ಬಾಕ್ಸ್ ಬಂದಿದೆಯಲ್ಲ ಕಿಚನ್ಗೆ, ಯಾರು ಹ್ಯಾಪಿ? ಸರ ಗಿರ ಕಿವಿ ಓಲೆ ಎಲ್ಲ ತೆಗ್ದಿಟ್ಟು. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ಏನು ಅಂತಂದರೆ ನಾನು ರೇಷನ್ ಎಲ್ಲ ತೊಗೊಂಬಂದಿದ್ದೆ ಅಲ್ವಾ, ಸಾರಿ ನಿನ್ನೆ ಎಲ್ಲ ರೇಷನ್ ತೊಗೊಂಬಂದಿದ್ದನ್ನು ಹಾಗೇ ಬಿಟ್ಟಿದ್ದೀನಿ, ಇದನ್ನು ಓಪನ್ನು ಕೂಡ ಮಾಡಿಲ್ಲ. ಒಂದೇ ಒಂದು ಬೇಕಾಗಿತ್ತು, ಏನಂದರೆ ಟರ್ಮರಿಕ್ ಪೌಡ್ರು ಖಾಲಿಯಾಗ್ಬಿಟ್ಟಿತ್ತು ಅತ್ತ, ಅದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ಚೀಲ ಓಪನ್ ಮಾಡಿದೆ. ಸ್ವಲ್ಪ ಅಕ್ಕಿ ತೊಗೋಬೇಕಿತ್ತು ಓಪನ್ ಮಾಡಿದೆ, ಬಟ್ ಯಾವುದನ್ನು ಫಿಲ್ ಮಾಡಿಲ್ಲ, ಬಾಕ್ಸ್ಗಳಿಗೆ ಹಾಕಿ ಯಾವುದೋ ಒಂದು ಐಟಮ್ಸ್ ಕೂಡ ಫಿಲ್ ಮಾಡಿಲ್ಲ, ಬಾಕ್ಸ್ಗಳಿಗೆಲ್ಲ ಹಾಕಿ. ಇವಾಗ ಐಟಮ್ಸು ಎರಡು ಬಂದಿದೆ, ನಂಗೆ ಗೊತ್ತೇ ಇರಲಿಲ್ಲ, ತುಂಬ ದಿನ ಆಗುತ್ತೆ ಅಂದ್ಕೊಂಡಿದ್ದೆ. ಈಗ ಎರಡು ಬಂದಿದೆ. ಏನು ಇರಲಿಲ್ಲ ಬಾಕ್ಸು. ಅಡುಗೆ ಮನೇಲಿ ನೀವು ನೋಡ್ಬೋದು, ಎಲ್ಲ ಅಲ್ಲದಲ್ಲ ಅಲ್ಲದಲ್ಲ ಹಂಗಂಗೆ ಹಂಗಂಗೆ ಇಟ್ಟಿದ್ದೀನಿ. ಹಳೆವೇನಿದ್ವೋ ಒಂದು ಪೀನಟ್ ಬಟರ್ದು ಆ ಥರದ ಒಂದು ಇದರಲ್ಲೆಲ್ಲ ನಾನು ಸ್ಟೋರ್ ಮಾಡಿದ್ದಂಥದ್ದು. ನೋಡಿ, ಶ ಅರಿಶಿನ ಪುಡಿ ಹಾಕೋಕ್ಕೂ ಕೂಡ ಡಬ್ಬಿ ಇರಲಿಲ್ಲ, ಹಾಗಾಗಿ ಅವನ್ನೆಲ್ಲ ಇವಾಗ ತರಿಸಿದ್ದೀನಿ. ಅದನ್ನೆಲ್ಲ ವಾಶ್ ಮಾಡಿ ಅವಾಗ ನಾನು ಇದನ್ನು ರೇಷನ್ನ ಫಿಲಪ್ ಮಾಡಿ ಫಿಲ್ ಮಾಡಿ ಬಾಕ್ಸ್ಗಳಿಗೆಲ್ಲ ಫಿಲ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಗಾಗಿ ಹಾಗೆ ಇವತ್ತು ನಾನು ಒಂದು ಚಿಕನ್ ಸಾಂಬಾರು ಮಾಡಿಲ್ಲ, ಚಿಕನ್ ಫಾರಮ್ ಕೋಳಿಯಿಂದ ನಾನು ಬಿರಿಯಾನಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು. ಆದರೂ ಅದು ಅಲ್ಲದೆ ಇವತ್ತು ಸ್ವಲ್ಪ ಸ್ಪೆಷಲ್ಲಾಗಿ ಮಾಡಿದ್ದೀನಿ. ಏನು ಅಂತಂದರೆ ಅದು ಯಾವ ಥರ ಸ್ಪೆಷಲು ಅಂತಂದರೆ ಅದಕ್ಕೆ ಒಂದು ಪೇಸ್ಟ್ ಹಾಕಿದ್ದೀನಿ. ಯಾವ ಥರ ಪೇಸ್ಟ್ ಹಾಕಿದ್ದೀನಿ ಮತ್ತು ವೆರೈಟಿ ಮಾಮೂಲಿ ಮಾಡಿ ಮಾಡ್ತೀನಲ್ವ ನಾನು, ಆ ಥರ ಮಾಡಿಲ್ಲ, ಇವತ್ತು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಆ ಒಂದು ಫಾರಮ್ ಕೋಳಿ ಬಿರಿಯಾನಿ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಫುಲ್ಲಾಗಿರುತ್ತೆ. ಅದು ನನ್ನ ಮಗಳಿಗೆ ತುಂಬ ಇಷ್ಟ ಆಗುತ್ತೆ. ಅವಳು ಜಾಸ್ತಿ ಚಿಕನ್ ಬಿರಿಯಾನಿ ಅಥವಾ ಚಿಕನ್ ಸಾಂಬಾರನ್ನೇ ಅವಳು ಎರಡನೇ ಬಾಯಿ ಬಿಟ್ಟು ಕೇಳೋದು, ಶುಭಮ್ ಹಾಲು ಇಲ್ಲ ಪಲಾವ್, ಈ ನಾಲ್ಕು ಬಿಟ್ಟರೆ ಅವಳು ಜಾಸ್ತಿ ಅವಳು ಕೇಳೋ ಅಂಥದ್ದೇ ಇಲ್ಲ. ಹಾಗಾಗಿ ಇವತ್ತು ನಾನು ಫಾರಮ್ ಕೋಳಿಯಿಂದ ಬಿರಿಯಾನಿ ಮಾಡಿದ್ದೆ. ಹೇಗೆ ಮಾಡಿದ್ದೀನಿ ಅಂತ ನೀವು ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡಿದ್ದೆ ಇವತ್ತೊಂಥರ ವೆರೈಟಿ ಸ್ಟೈಲಲ್ಲಿ ಮಾಡಿದ್ದೀನಿ, ತುಂಬ ಚೆನ್ನಾಗಾಗಿತ್ತು. ಏನೇನೆಲ್ಲ ಹಾಕಿದರೆ ಯಾವ ಥರ ಆಗುತ್ತೆ ಅನ್ನೋದು ಕೂಡ ವಿಸ್ತರಿಸಿ ಹೇಳಿದ್ದೀನಿ ಇದು ವಿಷಯದ ಬಗ್ಗೆ. ಹೋಗಿ ನೋಡ್ಕೊಂಬನ್ನಿ ಫ್ರೆಂಡ್ಸ್. ನಾನು ಫಾರಮ್ ಕೋಳಿಯಿಂದ ಮಾಡಿರೋಂಥ ಬಿರಿಯಾನಿ ನೋಡ್ಕೊಂಬನ್ನಿ, ಓಕೆನಾ? ಬಾಯ್. ಕೂಕು ಬಾಕ್ಸ್ ಬಂದಿದೆಯಲ್ಲ ಕಿಚನ್ಗೆ, ಯಾರು ಹ್ಯಾಪಿ? ಓಕೆ. ಚಿಕನ್ ಅಂಗಡಿಗೆ ಬೆಳ ಬೆಳಗ್ಗೆನೆ ಹೋದರೆ ಬೆಳ ಬೆಳಗ್ಗೆನೆ ಫ್ರೆಂಡ್ಸ್ ಒಳ್ಳೊಳ್ಳೆ ಕೋಳಿಗಳ್ನ ಹೊಸ್ದಾಗೆ ಫ್ರೆಶ್ನಾಗಿ ತಂದು ಹಾಕಿರ್ತಾರೆ. ಇನ್ನೊಂದು ಅಲ್ಲಿ ಹಂಗೆ ಕೂಡ ಸೇಲ್ ಆಗುತ್ತೆ. ಆ ಒಂದು ಅಂಗಡಿಯಲ್ಲಿ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡ್ತಾರೆ, ಅಂದರೆ ಚೆನ್ನಾಗಿ ಸೇಲ್ ಆಗುತ್ತೆ. ಈ ಒಂದು ಅಂಗಡಿಗೆ ಜಾಸ್ತಿ ಬರುತ್ತೆ. ಅಂದರೆ ಈ ಒಂದೇ ಅಂಗಡಿ ಅಲ್ಲ, ಅಲ್ಲಿ ಇರೋಂಥ ಏರಿಯಾದಲ್ಲೆಲ್ಲನೂ ಕೂಡ ಅದು ಚಿಕನ್ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಬಟ್ ಆದರೆ ಈ ಅಂಗಡಿಯಲ್ಲಿ ಕೊಡೋಂಥ ಚಿಕನ್ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಮಟನ್ ಕೊಡ್ತಾರೆ. ಒಂದು ಸಲ ಆಗಿದ್ದು ನೆನ್ಸ್ಕೊಂಬಿಟ್ರೆ ನನ್ನ ಚಿಕನ್ ಮೇಲೆ ಆಸೆನೇ ಹೊರಟೋಯ್ತು ಲಾಸ್ಟ್ ಟೈಮ್ ದೀಪಾವಳಿ ಹಿಂದಿನ ದಿನ.
ಇಲ್ಲಿ ಈ ಸಲ ತಂದಿದ್ದ ಚಿಕನ್ನು ಕೂಡ ಚೆನ್ನಾಗಿತ್ತು, ಹೋದ ಸಲ ತಂದಿದ್ದು ಇನ್ನೂ ಚೆನ್ನಾಗಿತ್ತು. ನೋಡಿ, ಜನ ಯಾವಾಗಲೂ ಇದ್ದೇ ಇರ್ತಾರೆ ಆ ಒಂದು ಅಂಗಡೀಲಿ. ನಾನೇನು ಅವರ ಡಿಡಾಮಿನೇಟ್ ಆಗಿ ಏನೋ ನಾನು ಮಾತಾಡ್ತಾ ಇಲ್ಲ. ಲಾಸ್ಟೆಲ್ಲ ಹೋದ ಸಲ ಎಲ್ಲ ಹತ್ತು ಸಲ ತೊಗೊಂಬಂದಿದ್ದಂಥ ಒಂದು ಅಂಗಡೀಲಿ ಒಬ್ಬರೂ ಇರಲಿಲ್ಲ, ರೋಡ್ ಸೈಡ್ ಇತ್ತು. ಅನ್ ಅಂದರೆ ಒಬ್ರು ಕೂಡ ವ್ಯಾಪಾರ ಮಾಡೋರೇ ಇರಲಿಲ್ಲ ಅಂತ ಅಂಗಡೀಲಿ ತೊಗೊಂಬಂದಿದ್ದಕ್ಕೆ ಯಾವುದೋ ಒಂದು ಹಳೇದು ಬಲ್ತಿರೋದು ಕೊಟ್ಬಿಟ್ಟು ನಾ ಹೆಂಗೆ ಕತೆ ಗೊತ್ತಿಲ್ಲ, ಹಂಗಾಗೋಗ್ಬಿಟ್ಟಿತ್ತು. ಇಲ್ಲಿ ಯಾವಾಗಲೇ ತೊಗೊಂಬಂದ್ರು ಚಿಕನ್ ಟೇಸ್ಟ್ ನನಗೆ ಗೊತ್ತಾಗಿದ್ದೆ ಇಲ್ಲಿ ಅಂತಲೇ ಹೇಳ್ಬೋದು. ಆ ಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ಚಿಕನ್ ಬಿರಿಯಾನಿ ಅಂದರೆ ಫಾರಮ್ ಕೋಳಿಯಿಂದ ಮಾಡ್ತಿರೋಂಥ ಬಿರಿಯಾನಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಬಟ್ ಆದರೆ ಇದಕ್ಕೆ ಮಿಕ್ಸಿಗೆ ಹಾಕುವಾಗ ಮಾತ್ರ ತೊಗೊಂಡಿರೋ ತೊಗೊಂಡ್ಲೇ ಇಲ್ಲ ಕ್ಲಿಪ್ಪಿಂಗು. ನಾನು ತುಂಬ ಟೈಮ್ ಆಯಿತು, ಬೇಗ ಬೇಗ ಆದಷ್ಟು ಮಾಡಬೇಕು ಅನ್ನೋ ಒಂದು ಗಾಬರಿಲಿ ವೀಡಿಯೋ ಮಾಡು ಅಂತ ಹೇಳೋದನ್ನೇ ನಾನು ಮರ್ತ್ಬಿಟ್ಟೆ. ನನ್ನ ಮಗಳಿಗೆ ಹೇಳೋದನ್ನೇ ಮರ್ತ್ಬಿಟ್ಟು ಮಿಕ್ಸಿಗೆ ಹಾಕುವಾಗ ನನಗೆ ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಹಾಕುವಾಗ ನನಗೆ ಜ್ಞಾಪಕ ಬಂತು, ಅಯ್ಯೋ ಎಂಥ ಕೆಲಸ ಆಗೋಯ್ತಲ್ಲ ಅಂತೇಳಿ ನಾನು ಅದಕ್ಕೋಸ್ಕರ ಅದನ್ನು ಹೇಳಿದ್ದೀನಿ ಏನೇನು ಹಾಕ್ಬೋದು ಅಂತೇಳಿ. ನೀವು ನೋಡಿದ್ದೀರಾ, ಇಷ್ಟು ನಾನು ಪುದೀನ, ಕೊತ್ತಂಬರಿ, ಹಸಿರುಗಾಯಿ, ಶುಂಠಿ, ಹೀಗೆ ಬೆಳ್ಳುಳ್ಳಿ.
ಫ್ರೆಂಡ್ಸ್, ಇವಾಗ ಫಾರಂ ಕೋಳಿ ತೊಗೊಂಬಂದೆ ಅಲ್ವಾ, ಫಾರಂ ಕೋಳಿ ಇದು ಬಿರಿಯಾನಿ ಮಾಡೋಣ ಅಂತೇಳಿ ಎಲ್ಲ ಇಲ್ಲಿ ಜೋಡಿಸ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಪುದೀನದ ಒಂದು ಚಟ್ನಿ ಇದು ಪೇಸ್ಟ್ ಮಾಡಿಬಿಟ್ಟಿದ್ದಾಳೆ, ಅದ್ರದ್ದು ಟೇಸ್ಟು ತುಂಬಾ ತುಂಬಾ ಚೆನ್ನಾಗಾಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಹಾಕೋದು ನಾನು ಬೈಲರ್ ಕೋಳಿಯಿಂದ ಮಾಡಿದಾಗ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಇನ್ನೊಮ್ಮೆ ಶೇರ್ ಮಾಡ್ಕೊತೀನಿ. ಆ ಒಂದು ಪೇಸ್ಟಿಂದ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ತುಂಬಾ ಚೆನ್ನಾಗಾಗುತ್ತೆ. ಈಗ ಆ ಒಂದು ಪೇಸ್ಟ್ ಹಾಕಿ ಮಾಡು ಅಂತ ಹೇಳ್ತಿದ್ದಾಳೆ, ಹೋಗಿ ತೊಗೊಂಡು ಬರಬೇಕು. ಅದನ್ನು ನಾನು ಮಿಸ್ ಮಾಡಿಬಿಟ್ಟಿದ್ದೀನಿ, ತಂದಿಲ್ಲ. ಅವಳು ಹೇಳು ಇರಲಿಲ್ಲ ಬೆಳಿಗ್ಗೆ. ಹೋಗಿ ತೊಗೊಂಡು ಬರಬೇಕು, ಬೇಗ ಬೇಗ ಹೋಗಿ ಒಂದು ಸ್ವಲ್ಪ ಹೆಚ್ಚಿಟ್ಟು ಒಂದು ತೊಗೊಂಡು ಬರ್ತೀನಿ. ಪುದೀನ ಪೇಸ್ಟ್ ಅಂತ ಚೆನ್ನಾಗಾಗುತ್ತೆ ಅದು ಹಾಕಿದರೆ, ಬಿರಿಯಾನಿ ಪೌಡ್ರ್ ಜೊತೆಗೆ ಹಾಕಿದರೆ ತುಂಬಾ ವೆರೈಟಿಯಾಗಿ ಟೇಸ್ಟಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಅದಕ್ಕೋಸ್ಕರ ನಾನು ಇವಾಗಲೇ ನಾನು ನಿಮಗೆ ಈ ಒಂದು ಏನೇನು ಹಾಕಿದ್ದೀನಿ ಐಟಮ್ಸ್ನ ಇಲ್ಲೇ ತೋರಿಸ್ತಾ ಇರೋಂಥದ್ದು. ಮಿಕ್ಸಿಗೆ ಹಾಕುವಾಗ ನಾನು ಮಿಸ್ಟೇಕ್ ಮಾಡ್ಕೊಂಬಿಟ್ಟೆ, ನಾನು ವೀಡಿಯೋ ಮಾಡು ಅಂತ ಹೇಳೋದನ್ನೇ ಮರೆತೆ. ಆದಷ್ಟು ಬೇಗ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ.
ಆಶುಗೆ ಲೇಟ್ ಆಗಿದೆ ಫ್ರೆಂಡ್ಸ್ ಅಡುಗೆ ಮಾಡ್ಕೊಡೋದು. ನಾನೆಲ್ಲೋ ಹೋಗಿದ್ದೆ ಅಂಗಡಿಗೆ, ಬರೋದು ಲೇಟ್ ಆಯ್ತು. ಒಂದೆರಡು ಪೇಸ್ಟ್ ತರಬೇಕಾಗಿತ್ತು, ಬ್ಲೀಚಿಂಗ್ ಪೌಡರ್ ತರಬೇಕಾಗಿತ್ತು, ಏನೇನೋ ಇತ್ತು, ಹಾಗಾಗಿ ಹಣ್ಣು ಕೊಡ್ತಾ ಇದ್ದೀನಿ. ತಗೋ ಅಷ್ಟೇ ತಿನ್ನು, ಇದನ್ನು ಕೊಯ್ಕೊ ಬರ್ತೀನ.
ಈ ಒಂದು ಫಾರಮ್ ಕೋಳಿಯಿಂದ ಮಾಡೋ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಸ್ವಲ್ಪ ಬೋರ್ ಏನಂದರೆ ಇದು ಜಾಸ್ತಿ ಸಲ ಬೇಯಿಸಬೇಕು, ಜಾಸ್ತಿ ಟೈಮ್ ಹಿಡಿಯುತ್ತೆ. ಅದೊಂದು ಅದೊಂದು ನನಗೆ ಬೋರ್ ಅನ್ಸೋದು. ಬಟ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಒಂದು ಪೀಸ್ ಕೂಡ ಕಡೆಗೆ ಹೋಗೋದಿಲ್ಲ. ಅದೇ ನಾನೇನಾದರೂ ಬೈಲರ್ ಕೋಳಿಯಿಂದ ಮಾಡಿದೆ ಈ ಚಿಕನ್ ಬಿರಿಯಾನಿ ಈ ಥರ ಅಂದರೆ ಸಾಕಷ್ಟು ಚಿಕನ್ ಪೀಸ್ಗಳು ಬಿಸಾಕಿರ್ತೀವಿ, ಹೊರಗಡೆ ಹೋಗಿರ್ತವೆ, ದುಡ್ಡು ಕೊಟ್ಟು ತಂದಿರ್ತೀವಿ ಅಷ್ಟೇ, ಬಟ್ಟೆ ಬಟ್ ತಿಂದಿರೋದಿಲ್ಲ, ವೇಸ್ಟ್ ಆಗುತ್ತೆ. ಇದು ಒಂದು ಜಾಸ್ತಿ ನನಗಿಂತ ಫೇವ್ರೇಟ್ ನನ್ನ ಮಗಳಿಗೆ. ನನ್ನ ಮಗಳು ಇದನ್ನು ಒತ್ತಾಯ ಮಾಡಿ ಅಂದರೆ ಅವಳು ಏನು ಬೇಕು ನಿನಗೆ ಅಂತ ಕೇಳಿದಾಗ ಈ ಒಂದು ಫಾರಮ್ ಕೋಳಿನ ಅವಳು ಚೂಸ್ ಮಾಡ್ತಾಳೆ.
ಫ್ರೆಂಡ್ಸ್, ಇದನ್ನು ನಾನು ನಿಮಗೆ ಶೂಟ್ ಮಾಡ್ಕೊಳ್ಳೋದು ಮರ್ತ್ಬಿಟ್ಟೆ. ಏನೇನು ಹಾಕಿದ್ದೀನಿ ಗೊತ್ತಾ? ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಸಿರಿಗೆ ಹಾಕ್ಕೊಂಡಿದ್ದೀನಿ. ಇದು ಫಾರಂ ಕೋಳಿ ಬಿರಿಯಾನಿಗೆ. ಆಮೇಲೆ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಂಡಿದ್ದೀನಿ, ಹಸಿರುಗಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಒಂದು ಮೂರು ಗೋಡಂಬಿ, ಒಂದು ಮೂರು ಬಾದಾಮಿ ಹಾಕ್ಕೊಂಡಿದ್ದೀನಿ. ಇವಾಗ ತಾನೇ ಜಸ್ಟು ನಾನು ಮರ್ತ್ಬಿಟ್ಟೆ ಫ್ರೆಂಡ್ಸ್, ಯಾವುದಾಗೆ ಮರ್ತ್ಬಿಟ್ಟೆ ನಾನು. ಮಿಕ್ಸಿಗೆ ಹಾಕ್ಬೇಕು, ಅರ್ಧಂಬರ್ಧ ಹಾಕುವಾಗ ನಂಗೆ ಜ್ಞಾಪಕ ಬಂತು. ಈ ಸಲ ನಾನು ಹೆಚ್ಚಿ ಮಾಡ್ತಾಯಿಲ್ಲ, ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಈಗ ಒಂದು ಮಿಕ್ಸಿಗೆ ಹಾಕ್ಬಿಟ್ಟು ಮಸಾಲೆನ ರುಬ್ಬಿ ಹಾಕ್ತೀನಿ. ಟೊಮೊಟೊ ಮಾತ್ರ, ಈರುಳ್ಳಿ ಮಾತ್ರ ಹೆಚ್ಚಿ ಹಾಕ್ಕೊತೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇಷ್ಟು ಐಟಮ್ ನಾವು ಎಷ್ಟು ಕೆ ಜಿ ತೊಗೊಂಡಿರ್ತೀವಿ ನೋಡಿ, ಆ ಕ್ವಾಂಟಿಟಿ ಮೇಲೆ ನಾವು ಮೆಜರ್ಮೆಂಟ್ ಮೇಲೆ ನಾವು ತಗೋಬೇಕಾಗುತ್ತೆ.
ಇಲ್ಲಿ ಫಸ್ಟೇ ನಾನು ಮಿಕ್ಸಿಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಂತಂದರೆ ಇವಾಗ ಇವಾಗ ಈರುಳ್ಳಿನ ನಾನು ಹೆಚ್ಕೊತಾ ಇರೋಂಥದ್ದು. ಈರುಳ್ಳಿ ಕ್ವಾಂಟಿಟಿ ನಾವು ಎಷ್ಟು ಹಾಕ್ತೀವಿ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ಚಿಕನ್ ಸಾಂಬಾರೇ ಆಗಿರ್ಬೋದು ಅಥವಾ ಈ ಒಂದು ಬಿರಿಯಾನಿನೇ ಆಗಿರ್ಬೋದು, ಇದರಿಂದನೇ ಅದು ಚಿಕನ್ನು ಮೆಲ್ಟ್ ಆಗೋದಕ್ಕೆ, ಚೆನ್ನಾಗಿ ಬೇಯೋದಕ್ಕೆ, ಸ್ಮೂತಾಗಿ ಆಗೋದಕ್ಕೆ ಎಷ್ಟೋ ಹೆಲ್ಪ್ ಮಾಡುತ್ತೆ ಅಂತ ನನ್ನ ಒಂದು ಅನುಭವ. ಬೇರೆಯವರು ನಿಮಗೆ ಅಥವಾ ಬೇರೆಯವ್ರಿಗೂ ಕೂಡ ಹೇಗೇನೋ ಗೊತ್ತಿಲ್ಲ, ನಾನು ಒಂದು ಹೇಳ್ತೀನಲ್ವ ನನ್ನ ಒಂದು ವ್ಲಾಗಲ್ಲಿ ನಾನು ಒಂದು ಅನುಭವಿಸಿದ ಒಂದು ರಿವ್ಯೂ ಮಾಡ್ತಾ ಇರ್ತೀನಿ, ಒಳ್ಳೇದು ಕೆಟ್ಟದನ್ನ ಅಂತೇಳಿ. ಅದರಲ್ಲಿ ಇದು ಒಂದು ಕೂಡ ಹೌದು. ಏನಂದರೆ ಈರುಳ್ಳಿನ ನೀವು ಎಷ್ಟು ಕ್ವಾಂಟಿಟಿಲಿ ಹಾಕ್ತೀರೋ ನೋಡಿ, ಹಂಗಂತಂದು ಕೆ ಜಿಗಟ್ಟಲೆ ಹಾಕ್ರಿ ಅಂತಲ್ಲ, ನಾವು ಎಷ್ಟು ತೊಗೊಂಡಿರ್ತೀವಲ್ವ ಚಿಕನ್ನು ಆ ಒಂದು ಇದ್ರ ಮೇಲೆ, ಆ ಒಂದು ಕ್ವಾಂಟಿಟಿ ಮೇಲೆ ನಾವು ಒಂದು ಇಡೀ, ಎರಡು ಇಡೀ, ಮೂರು ಇಡೀ ಅನ್ನೋ ಒಂದು ಲೆಕ್ಕದಲ್ಲಿ ನಾವು ನಾವು ಈರುಳ್ಳಿ ಎಷ್ಟು ಹಾಕ್ತೀವೋ ನೋಡಿ ಅಷ್ಟು ಚೆನ್ನಾಗಿ ಚಿಕನ್ ಬೇಯುತ್ತೆ. ಅದರಲ್ಲೂ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ನಾವು ಫಸ್ಟ್ ಎಣ್ಣೆಲಿ ಹಾಕಿ ಚಿಕನ್ ಮಾಡಿದಷ್ಟು ಕೂಡ ಚೆನ್ನಾಗಾಗೋದಿಲ್ಲ ಚಿಕನು. ನಾನು ಒಂದು ನನ್ನ ಒಂದು ಅನುಭವ ಹೇಳ್ತಾ ಇರೋಂಥದ್ದು. ಫಸ್ಟು ನಾವು ಎಣ್ಣೆ ಹಾಕಿದ ಮೇಲೆ ಈ ಈ ಒಂದು ಈರುಳ್ಳಿ ಹಾಕಿ ನೆಕ್ಸ್ಟು ಏನೇ ಐಟಮ್ಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಹಾಕಿದ ನಂತರ ಚಿಕನ್ ಹಾಕೋದ್ರಿಂದ ಚಿಕನು ತುಂಬಾ ಸಾಫ್ಟಾಗಿ ಸ್ಮೂತಾಗಿ ಬೇಯುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಒಂದೂವರೆ ಕೆ ಜಿಗೆ ಸ್ವಲ್ಪ ಒಂದು ಒಂದೂವರೆ ಇಡಿಯೋಷ್ಟು ನಾನು ಹೆಚ್ಚಿ ಇಟ್ಕೊಂಡಿದ್ದೀನಿ ಈರುಳ್ಳಿನ. ಈರುಳ್ಳಿನ ನಾನು ಪೇಸ್ಟ್ ಕೂಡ ಮಾಡಿ ಇಟ್ಕೊಂಡಿಲ್ಲ, ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ಕೂಡ ಹೌದು. ಈಗ ಚಿಕನ್ನ ನಾನೇನು ತೊಗೊಂಡು ಬಂದಿದ್ದೀನಲ್ವ, ಅದನ್ನು ನಾನು ವಾಶ್ ಮಾಡಿ ಒಂದು ಮೂರು ಸಲ ನಾನು ವಾಶ್ ಮಾಡೋವಂಥದ್ದು. ವಾಶ್ ಮಾಡಿ ಎತ್ತಿಟ್ಕೊಂಡು ಒಗ್ಗರಣೆ ಹಾಕ್ಕೊಳೋದಕ್ಕೆ ಎತ್ತಿಟ್ಕೊತಾ ಇದ್ದೀನಿ ವಾಶ್ ಮಾಡಿ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಈ ಕಡೆ ಸ್ಟವ್ ಹಚ್ಚಿ ನಾನು ಕುಕ್ಕರ್ನು ಕೂಡ ಇಟ್ಟಿದ್ದೀನಿ. ಇವಾಗ ಅದು ಚೆನ್ನಾಗಿ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ, ಫಸ್ಟೇ ನಾನು ಚಿಕನ್ ಹಾಕೋದಿಲ್ಲ, ಮುಂಚೆ ನಾನು ಅದೇ ಥರ ಮಾಡ್ತಿದ್ದಂಥದ್ದು. ಫಸ್ಟೇ ನಾನು ಆಯಿಲ್ ಹಾಕಿದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಈ ಥರ ಹಾಕ್ಬಿಟ್ಟು ಚಿಕನ್ ಹಾಕ್ಬಿಡ್ತಿದ್ದೆ, ಚೆನ್ನಾಗಿ ಫ್ರೈ ಮಾಡ್ತಿದ್ದೆ. ಅದರಿಂದ ಎಷ್ಟು ರಬ್ಬರ್ ಥರ ಆಗ್ತಿತ್ತು ಗೊತ್ತಾ.
ಕರೆಂಟ್ ಇಲ್ಲ ಐತೆ. ಹಾಂ ಫ್ರೆಂಡ್ಸ್, ಇವಾಗ ನಾನು ಇದನ್ನೆಲ್ಲ ಓಪನ್ ಮಾಡಿ ತೋರಿಸೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಇವಾಗ ಅರ್ಜೆಂಟಿಗೆ ಚಿಕನಿಗೆ ನನಗೆ ಟರ್ಮರಿಕ್ ಪೌಡ್ರ್ ಬೇಕೇ ಬೇಕು. ಏನು ಅಂತಂದರೆ ಇದು ಅದಕ್ಕೆ ಇದು ಇದೊಂದು ತೆಗಿತಾ ಇದ್ದೀನಿ. ಏನಂತಂದರೆ ಅರಿಶಿನ ಪುಡಿ ಬೇಕು, ಅದಕ್ಕೆ ಇದೊಂದು ತೆಗ್ದಿದ್ದೀನಿ.
ರೇಷನ್ನು ನಾನು ಆಗಲೇ ಹೇಳ್ದಂಗೆ ನಾನು ಎಲ್ಲ ಐಟಮ್ಸು ಒಂದು ಸಲ ನಾನು ಫಿಲಪ್ ಮಾಡುವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಂಗಾಗಿ ಇಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ ಕೆಲವೊಂದು ಒಂದು ಎರಡು ಇಂಪಾರ್ಟೆಂಟ್ಸ್ ಇದ್ದಾವೆ. ತೀರಾ ಈ ಅರಿಶಿನ ಪುಡಿ, ಅಕ್ಕಿ ಈ ಥರದ್ದು ಓಪನ್ ಮಾಡಲೇಬೇಕಾಯಿತು, ಹಾಗಾಗಿ ಓಪನ್ ಮಾಡಿದಂಥದ್ದು. ಇವಾಗ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿತ್ತಲ್ವ, ನಾನು ಹಾಕಿ ಕುಕ್ಕರಲ್ಲಿ ಹಾಕಿದ್ದಂಥ ಎಣ್ಣೆ ಕಾದಿತ್ತು. ಅದಕ್ಕೋಸ್ಕರ ನಾನು ಇವಾಗ ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ಕೊಂಡಿದ್ದೀನಿ. ಅದಾದ ನಂತರ ನಾನು ಇವಾಗ ಟೊಮೊಟೊನೂ ಹಾಕಿ ನಾನು ಬಾಡಿಸ್ಕೊತಾ ಇರೋಂಥದ್ದು. ನಾನು ಇದಕ್ಕೆ ಉಪ್ಪನ್ನ ಈಗಲೇ ಹಾಕ್ತಾಯಿಲ್ಲ, ಈಗಲೇ ಹಾಕ್ಬಿಟ್ರೆ ಸ್ಮ್ಯಾಶ್ ಆಗುತ್ತೆ. ಹಾಕಿದ್ರು ಕೂಡ ಬೆಟರೇ, ಎಲ್ಲ ಕದ್ರಕೊಂಡು ಹೋದಂಗೆ ಅನಿಸುತ್ತೆ. ಹಾಗಾಗಿ ಜಾಸ್ತಿ ನಾನೇನು ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಬೇರೆ ನೆಕ್ಸ್ಟ್ ಯಾವಾಗಾದ್ರೂ ನಾನು ಮುಂಚೆ ಎಲ್ಲ ಮಾಡುವಾಗ ಇದೇ ಥರ ಹೆಚ್ಚಿನೇ ಮಾಡ್ತಿದ್ದು, ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ತಾ ಇರಲಿಲ್ಲ, ಹಿಂಗೆ ಹೆಚ್ಚಿ ಹಾಕ್ತಾಯಿದ್ದೆ. ಜಾಸ್ತಿ ತರಕಾರಿ ತರಕಾರಿ ಅನ್ಸೋದು. ಇವಾಗ ಫುಲ್ಲು ಎಲ್ಲ ನಾನು ಮಿಕ್ಸಿಗೆ ಹಾಕಿದ್ದೀನಲ್ವ, ಎಲ್ಲ ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ದ್ರಾ ಇದು ಸಾರಿ ಗೋಡಂಬಿ, ಬಾದಾಮಿ ಇಷ್ಟನ್ನು ಕೂಡ ಹಾಕಿದ್ದೀನಲ್ವ ಮಿಕ್ಸಿಗೆ. ಹಂಗಾಗಿ ಸ್ವಲ್ಪ ಟೊಮೊಟೊ ಹಾಗೆ ಈರುಳ್ಳಿ ಸ್ವಲ್ಪ ಅಲ್ಲಲ್ಲೊಂದು ಇರಲಿ ಅನ್ನೋದಕ್ಕೋಸ್ಕರ ನಾನು ತಕ್ಷಣಕ್ಕೆ ಉಪ್ಪು ಹಾಕಲಿಲ್ಲ. ಈಗ ಈ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ನೋಡಿ, ಅದನ್ನು ಹಾಕಿದ ನಂತರ ಉಪ್ಪು ಹಾಕಿರೋದ್ರಿಂದ ಅಷ್ಟಾಗಿ ಅದು ಕದ್ರಿ ಹೋಗಿಲ್ಲ ಏನು ಟೊಮೊಟೊ, ಹಾಗಾಗಿ ಅದು ಸ್ವಲ್ಪ ಹಾಗಾಗೇ ಇದೆ. ಇವಾಗ ನಾನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಮಸಾಲೆ ಹಾಕಿದ ನಂತರ ಉಪ್ಪು ಹಾಕಿ ಅದು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಅದು ಚೆನ್ನಾಗಿ ಬೆಂದ ನಂತರ ನಾನಿವಾಗ ಈ ಒಂದು ಚಿಕನ್ನ ನಾನು ತೊಳೆದು ಇಟ್ಕೊಂಡಿದ್ದೀನಲ್ವ, ಈ ಒಂದು ಚಿಕನ್ನ ನಾನು ಅದಕ್ಕೆ ಆ್ಯಡ್ ಮಾಡೋ ಅಂಥದ್ದು. ಫ್ರೆಂಡ್ಸ್, ಹಿಂಗೂ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಏನು ನಾನು ಕೂಡ ಇವನ್ ಹೇಳಬೇಕು ಅಂದರೆ ಇಂಚೆಲ್ಲ ಹಂಗೇನೆ ಮಾಡ್ತಾಯಿದ್ದಿದ್ದು. ಎಣ್ಣೆ ಹಾಕಿದ ತಕ್ಷಣ, ಈರುಳ್ಳಿ ಹಾಕಿದ ತಕ್ಷಣ ನಾನು ಚಿಕನ್ ಹಾಕ್ಬಿಡ್ತಿದ್ದೆ. ಚಿಕನ್ ಹಾಕಿದ ನಂತರ ಮಸಾಲೆ ಏನು ರುಬ್ಬಿರ್ತೀವಲ್ಲ ಅದನ್ನು ಅದನ್ನು ಹಾಕ್ತಿದ್ದೆ. ಹಂಗಾಗಿದ್ರೆ ಸ್ವಲ್ಪ ರಬ್ಬರು ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ. ಎಷ್ಟೇ ನಾವು ಬೇಯಿಸಿ ಎಷ್ಟೇ ಚೆನ್ನಾಗಿ ನಾವು ಮಾಡಿದ್ದೀವಿ ಅಂದರೆ ಸ್ವಲ್ಪ ಗಟ್ಟಿನೆಸ್ ಅಂತ ಅನ್ನೋ ಥರ ಅನಿಸುತ್ತೆ, ಸ್ವಲ್ಪ ಹಾರ್ಡ್ ಅನಿಸುತ್ತೆ ಚಿಕನ್ನು ಮಟನು. ಈ ಥರ ನಾವು ಮಸಾಲೆ ಹಾಕಿದ ನಂತರ ನಾವು ಚಿಕನ್ ಹಾಕೋದ್ರಿಂದ ಸ್ಮೂತಾಗಿ ಚಿಕನ್ ಮಕ್ಕಳು ಕೂಡ ತಿನ್ಬೋದು ಈಸಿಯಾಗಿ. ಇದರಲ್ಲಿ ಫಾರಮ್ ಕೋಳಿ ಅಂದರೆ ನೀವು ಎಷ್ಟು ಸಲ ಕೂಗ್ಸಿದ್ರೂ ಕಮ್ಮಿ ಅಂತಲೇ ಹೇಳ್ಬೋದು. ಈ ಒಂದು ಮಸಾಲೆ ಜೊತೆಗೆ ನಾನು ಈ ಚಿಕನ್ ಎಷ್ಟು ಸಲ ಕೂಗ್ಸಿದ್ದೀನಿ ಅಂದರೆ ಸುಮಾರು ಏಳರಿಂದ ಎಂಟು ಸಲನೂ ಆಗೋಗಿದೆ. ಎಂಟು ಸಲ ಕೂಗಿದ ನಂತರ ನಾನು ಅಕ್ಕಿನ ಆ್ಯಡ್ ಮಾಡಿರೋಂಥದ್ದು. ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದು ಇದಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ತಿರುಗಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಇದು ಸ್ವಲ್ಪ ಬೆಂದ್ಕೊಳ್ಳಿ. ಆಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡೋಂಥದ್ದು, ನೀರನ್ನ ಹಾಕಿ ಅದ್ರ ಜೊತೆಗೆ ಎಣ್ಣೆಯಲ್ಲಿ ಹಾಗೆ ಮಸಾಲೆ ಏನೆಲ್ಲ ಟೊಮೊಟೊ, ಈರುಳ್ಳಿ, ಎಣ್ಣೆ ಅದೆಲ್ಲನೂ ಕೂಡ ಈ ಚಿಕನಿಗೆ ಆದಷ್ಟು ನಾವು ನೀರು ಹಾಕೋದಕ್ಕಿಂತ ಮುಂಚೆನೇ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಅದರೊಳಗೆ ಅದು ಹೊಂದ್ಕೋಬೇಕು. ಆಮೇಲೆ ನಂತರ ನಾವು ನೀರು ಹಾಕೋದ್ರಿಂದ ಚೆನ್ನಾಗಿ ಚಿಕನ್ ಬೇಯುತ್ತೆ, ಹಾಗೆ ರುಚಿಗೆ ಎಲ್ಲ ಹೊಂದ್ಕೊಳ್ಳುತ್ತೆ ಒಂದು ಚಿಕನಿಗೆ. ಹಾಗಾಗಿ ಇವಾಗ ಅದು ಚೆನ್ನಾಗಿ ಬೇಯ್ ಬೆಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಪ್ಲೇಟ್ನ ಮುಚ್ಚಿ ಇಟ್ ಎತ್ತಿಟ್ಟಿದ್ದೆ. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಿದೆ. ಇವಾಗ ಅದಕ್ಕೆ ಸ್ವಲ್ಪ ನಾನು ನೋಡಿಕೊಂಡು ಸುಮಾರಿಗೆ ಹಾಕ್ಕೊತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ಯಾಕಂದರೆ ಅಕ್ಕಿ ಹಾಕಿದಾಗ ನೋಡಿಕೊಂಡು ನಾವು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈಗಲೇ ಜಾಸ್ತಿ ಹಾಕ್ಬಿಟ್ರೆ ಮಸಾಲೆ ಅನ್ನ ಅನ್ನ ಆಗುವಾಗ ಅಥವಾ ಅಕ್ಕಿ ಹಾಕಿದಾಗ ನೀರು ಜಾಸ್ತಿ ಅನ್ನಿಸ್ಬಾರ್ದು ನೋಡಿ. ಇವಾಗ ಚಿಕನ್ನು ಸ್ಮೂತಾಗಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ನೀರನ್ನ ಆ್ಯಡ್ ಮಾಡಿದ್ದೀನಿ. ಇದು ಚೆನ್ನಾಗಿ ಒಂದು ಸಲ ತಿರುಗಿಸ್ಕೊತೀನಿ. ರುಚಿಗೆ ಸ್ವಲ್ಪ ತಕ್ಕಷ್ಟು ಸ್ವಲ್ಪ ಕಮ್ಮಿನೇ ಹಾಕಿರಬೇಕಾಗುತ್ತೆ ನಾವು ಉಪ್ಪು, ಚಿಕನ್ಗೆ ಹಿಡಿಬೇಕು ಅಷ್ಟೇನೆ ಆ ಥರ. ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿ ಸುಮಾರು ಒಂದು ಏಳರಿಂದ ಎಂಟು ಸಲ ನಾನು ಕೂಗ್ಸಿದ್ದೀನಿ ಫ್ರೆಂಡ್ಸ್. ಇವಾಗ ನಾನಿಲ್ಲಿ ಮೊಸರು ಬಜ್ಜಿಗೆ ನಾನು ಜೋಡಿಸ್ಕೊತಾರಂಥದ್ದು. ಮೊಸರು ಬಜ್ಜಿ ಈ ಒಂದು ಬಿರಿಯಾನಿಗೆ ಇರಲೇಬೇಕಾಗುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ನಿಂಬೆಹಣ್ಣು ಸೌತೆಕಾಯಿನೂ ಕೂಡ ಇದ್ರೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ತೆಳ್ಳಗೆ ಹೆಚ್ಕೋಬೋದು, ಚೆನ್ನಾಗಿರುತ್ತೆ. ಇದನ್ನು ಉಡಿ ಉಡಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬ ಅರ್ಜೆಂಟಲ್ಲಿದೆ, ಹಿಂಗೆ ಆಗಬಾರ್ದು ಅಂತ ನಾನು ಎಷ್ಟು ಟ್ರೈ ಮಾಡ್ತೀನಿ ಗೊತ್ತಾ. ಅಂದರೆ ನಾನು ಕರೆಕ್ಟಾಗಿ ಮಿನಿಮಮ್ ಅಂದರೆ ಹನ್ನೊಂದುವರೆ ಅಷ್ಟೊತ್ತಿಗಾದ್ರೂ ಅಡುಗೆ ಊಟ ಆಗಬೇಕು ಅಂತ. ಅಲ್ಲಿಗೂ ಸುಮಾರು ಎರಡೂವರೆನೇ ಆಗೋಗ್ಬಿಡ್ತು ಊಟ ಅಡುಗೆ ಎಲ್ಲ ನಾವು ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಎರಡೂವರೆಯಿಂದ ಮೂರು ಗಂಟೆ ಆಗೋಗ್ಬಿಡ್ತು. ಹಂಗಾಯಿತು. ಹಂಗಾಗಿ ದಪ್ಪ ದಪ್ಪ ಹೆಚ್ಚಿದ ಹೆಚ್ಚಿದೆ ನಾನು, ಸಣ್ಣದಾಗಿ ಹೆಚ್ಚೋಷ್ಟು ತಾಳ್ಮೆ ಇರಲಿಲ್ಲ ನನಗೆ. ಬೇಗ ಬೇಗ ಅಡುಗೆ ಆಗಿಬಿಟ್ರೆ ಸಾಕು, ದಿನಾನೂ ಹಿಂಗೆ ಆಗೋಗ್ತಾಯಿದೆ, ಏನು ಮಾಡಲಿ ಅಂಥೇಳಿ. ಏನಂದ್ರೂ ಕೂಡ ಅಷ್ಟೇ ಆಯಿತು. ಬೆಳಿಗ್ಗೆ ಏಳು ಏಳುವರೆಗೆ ಹೋಗಿ ತೊಗೊಂಬಂದಿದ್ದಂಥದ್ದು ಚಿಕನ್ನು. ಅಷ್ಟು ಬೇಗನೂ ತಂದ್ರೂ ಕೂಡ ನಮ್ಮ ಮನೆಗೆ ಆಗಿದ್ದೇ ಎರಡೂವರೆಗೆ. ಅಲ್ಲಿಗೂ ಮುಂಚೆ ನಾನು ಏನೂ ಕೂಡ ತಿಂದಿರಲಿಲ್ಲ. ಅಂದರೆ ಹಣ್ಣು ಕೊಟ್ಟಿದ್ದೆ ನನ್ನ ಮಗಳಿಗೆ, ಊಟ ತಿಂಡಿ ಏನೂ ಆಗಿರಲಿಲ್ಲ. ಹೊಟ್ಟೆ ಶೂ ಅಂದರೆ ಜಾಸ್ತಿ ಖಾಲಿ ಹೊಟ್ಟೆಗೆ ಇರಬಾರ್ದು, ಅದನ್ನು ಅಭ್ಯಾಸ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಹಣ್ಣು ತಂದಿಟ್ಟಿದ್ದೆ. ಅದನ್ನು ಅವಳಿಗೆ ಕೊಟ್ಟೆ, ಹಣ್ಣು ಕೊಟ್ಟೆ, ಸ್ವಲ್ಪ ಚಕ್ಲಿ ಕೊಟ್ಬಿಳೆ ತಿನ್ನಲಿ ಅಂತ ಕೊಟ್ಟೆ. ಅವಳು ತಿನ್ನಲೇ ಇಲ್ಲ, ಇರುವೆಲ್ಲ ಮುದ್ರಕೊಂಡು ಹೋಗ್ಬಿಟ್ಟಿತ್ತು, ಹಂಗಾಗ್ಬಿಟ್ಟಿತ್ತು. ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಲ್ವ ಚಿಕನ್ ಈ ರೀತಿ ಬೆಂದಿದೆ ನೋಡಿ. ನೀವು ನೋಡ್ತಾನೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಚಿಕನ್ನು ಬೆಂದಿದೆ ಅಂತೇಳಿ. ಬೆಂದಿರೋ ಚಿಕನ್ನೇ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತದೆ. ಒಂಥರ ಒಂಥರ ತುಂಬಾ ಸಾಫ್ಟಾಗಿ ಕ ನೋಡ್ತಾನೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಬೆಂದಿದೆ ಅಂತೇಳಿ. ಅದು ತುಂಬ ಅನುಭವ ಆಗಿದ್ದರೆ ಅವ್ರಿಗೆ ಗೊತ್ತಾಗುತ್ತೆ. ಈ ಚಿಕನ್ ನೋಡ್ತಾನೆ ಹೇಳ್ಬೋದು ಯಾವ ರೀತಿ ಬೆಂದಿದೆ, ಇನ್ನು ಬೇಯಿಸ್ಬೇಕೋ ಬೇಡವಾ, ಈ ಟೈಮಲ್ಲಿ ಅಕ್ಕಿ ಹಾಕ್ಬೇಕೋ ಬೇಡವಾ ಅನ್ನೋದು. ಫ್ರೆಂಡ್ಸ್, ಇವಾಗ ನಾನು ಅಕ್ಕಿ ಹಾಕಿದ ತಕ್ಷಣ ಇಲ್ಲಿ ನಾನು ಬಿರಿಯಾನಿ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೊಂದು ಪೇಸ್ಟ್ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಏನು ಅಂತಂದರೆ ಪುದೀನ ಪೇಸ್ಟ್ ಅಂತೇಳಿ. ಇದನ್ನು ಹಾಕಿದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ಒಂದು ಗ್ರೀನ್ ಚಿಲ್ಲಿ ಮಾಡುವಾಗ ನಾನು ಆ ಒಂದು ಪೇಸ್ಟ್ನ ಜಾಸ್ತಿ ಬಳಸ್ತೀನಿ. ಅದರಲ್ಲೂ ಗ್ರೀನ್ ಚಿಲ್ಲಿ ಮಾಡೋದಕ್ಕೆ ನಮಗೆ ಬೇಕಾಗಿರೋಂಥದ್ದು ಬೈಲರ್ ಕೋಳಿ. ಈ ಫಾರಮ್ ಕೋಳಿಲಿ ಮಾಡಿದರೆ ತುಂಬಾ ಬೇಯಿಸ್ಬೇಕಾಗುತ್ತೆ, ತುಂಬ ಟೈಮ್ ತಗೊಳುತ್ತೆ, ಅದು ಆಗಲ್ಲ. ನಾನು ಯಾವತ್ತೂ ಟ್ರೈನೂ ಮಾಡಿಲ್ಲ. ಮಾಡಿದರೆ ನಾನು ಬೈಲರ್ ಕೋಳಿಯಲ್ಲೇ ಮಾಡೋಂಥದ್ದು. ಇದಕ್ಕೂ ಕೂಡ ನಾನು ಪುದೀನ ಪೇಸ್ಟ್ನ ಹಾಕಿದ್ದೀನಿ, ಹಾಗೆ ಬಿರಿಯಾನಿ ಪೌಡ್ರನ್ನೂ ಕೂಡ ಹಾಕಿದ್ದೀನಿ. ಈಗ ಹಾಕಿರೋಂಥದ್ದು, ಮುಂಚೆನೇ ನಾನು ಹಾಕಿಲ್ಲ. ಅಕ್ಕಿ ಹಾಕಿದ ನಂತರ ನಾನು ಹಾಕೋಣ ಅಂತೇಳ್ಬಿಟ್ಟು ಅದನ್ನು ನಾನು ಬೇಕು ಅಂತಲೇ ಆ್ಯಡ್ ಮಾಡಿರಲಿಲ್ಲ ಮುಂಚೆನೇ. ಇವಾಗ ಅಕ್ಕಿ ಹಾಕಿದ ನಂತರ ಆ್ಯಡ್ ಆ್ಯಡ್ ಮಾಡಿ ಇನ್ನೂ ಸ್ವಲ್ಪ ಅದಕ್ಕೆ ಆ ಒಂದು ಅಕ್ಕಿ ಹಾಕಿದ ನಂತರ ಎಷ್ಟು ಕ್ವಾಂಟಿಟಿ ಮೇಲೆ ನಾನು ನೀರನ್ನ ನೋಡ್ಕೊಂಡು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಟೋವ್ ಮೇಲೆ ಇಟ್ಟು ತಿರುಗ್ಸೋದಕ್ಕೆ ನಂಗೆ ಆಗಲಿಲ್ಲ, ತುಂಬಾ ಹೈಟು ಅಂತ ಅನ್ನಿಸ್ತಾ ಇತ್ತು. ತಿರುಗ್ಸೋದಕ್ಕೂ ಕೂಡ ತುಂಬ ಹಾರ್ಡ್ ಅನ್ನಿಸ್ತಾ ಇತ್ತು. ಅದಕ್ಕೆ ಶೆಲ್ಫ್ ಮೇಲೆ ಇಟ್ಕೊಂಡು ಟ್ಯಾ ಇದ್ರ ಮೇಲೆ ಸ್ಲ್ಯಾಬ್ ಮೇಲೆ ಇಟ್ಕೊಂಡು ನಾನು ಅಕ್ಕಿ ಹಾಕಿ ತಿರುಗಿಸಿ ನೀಟಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನೋಡಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಇವಾಗ ಇದನ್ನು ಸಣ್ಣ ಉರಿನಲ್ಲಿ ಒಂದರಿಂದ ಒಂದೂವರೆ ವಿಷಲ್ ಅಷ್ಟು ಕೂಗ್ಸಿದ್ರೆ ಬೇಜಾನಾಗೋಗುತ್ತೆ. ಒಂದೂವರೆನೂ ಬೇಕಾಗಿಲ್ಲ, ಒಂದು ವಿಷಲ್ ಕೂಗಿಸಿ ನಾವು ಹಾಗೆ ಹಬೆಯಲ್ಲಿ ಬಿಟ್ಬಿಟ್ರೆ ಅದು ಚೆನ್ನಾಗಿ ಹಳ್ಕೊಳುತ್ತೆ. ಇವಾಗ ಆ ಕಡೆ ಬಿರಿಯಾನಿ ಆಗ್ತಾ ಇದೆ, ಈ ಕಡೆ ಸೌತೆಕಾಯಿನೂ ಕೂಡ ಎರೆದು ಅದನ್ನು ಕೂಡ ನಾನು ಸ್ಲೈಸಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಈ ಸೌತೆಕಾಯಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಬಟ್ ಅದೇ ಸಪ್ಪೆ ಇರುತ್ತೆ ಅನ್ನೋದೊಂದೇ ಬೇಜಾರು, ಬಟ್ ಒಳ್ಳೆಯದು, ತುಂಬಾ ಕಣ್ಣಿಗೂ ಕೂಡ ಒಳ್ಳೆಯದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಾರೆ. ಅದು ಅಷ್ಟಾಗಿ ನಾನು ಡೈಲಿ ಯೂಸ್ ಮಾಡಲ್ಲ. ಇದರಿಂದ ಮಾಡೋಂಥ ಪಲ್ಯ ನನಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಬಿರಿಯಾನಿಗೆ ಮಾತ್ರ ನಂಗೆ ಸೌತೆಕಾಯಿ ಇರಲೇಬೇಕು, ಮಸ್ಟ್ ಆ್ಯಂಡ್ should ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮಗಳಿಗೆ ಮೊಸರು ಬಜ್ಜಿ ಇರಲೇಬೇಕು, ನನಗೆ ಈ ಸೌತೆಕಾಯಿ ಇರಲೇಬೇಕು ನಿಂಬೆಹಣ್ಣಿನ ಜೊತೆ. ಅವಳಿಗೆ ಮೊಸರು ಬಜ್ಜಿ ಅಷ್ಟೇನೆ. ಇವಾಗ ಸ್ಲೈಸಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ನಿಂಬೆಹಣ್ಣು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಡೆ ಮೊಸರು ಬಜ್ಜಿನೂ ಕೂಡ ಮೆಲ್ಟ್ ಆಗಲಿಕ್ಕೆ ಎಲ್ಲ ರೆಡಿ ಮಾಡಿ ಮೊಸರು ಹಾಗೆ ಈರುಳ್ಳಿನ ಜೋಡಿಸಿ ಎತ್ತಿಟ್ಕೊಂಡು ಮುಚ್ಚಿಟ್ಟಿದ್ದೀನಿ. ಈಗ ಬಿರಿಯಾನಿ ಆಗಿದೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಸೇಮ್ ಒಳ್ಳೆ ಮೇಕೆ ಮಟನ್ ಥರ ಕಾಣ್ತಾಯಿತ್ತು ನನಗೆ ಆ ಒಂದು ಚಿಕನ್, ಅಂದರೆ ಬೈಲ್ ಫಾರಮ್ ಕೋಳಿಯಿಂದ ಮಾಡಿರೋಂಥ ಚಿಕನ್ ಪೀಸ್ ನೋಡಿದರೆ ಒಳ್ಳೆ ಮೇಕೆ ಮಟನ್ ನೋಡಿದಷ್ಟು ಫೀಲ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಫಾರಮ್ ಕೋಳಿ ಸಾಂಬಾರು. ನಮಗಂತೂ ತುಂಬಾ ಇಷ್ಟ. ನಾನೇ ಹೇಟ್ ಮಾಡ್ತಿದ್ದಳು ಮುಂಚೆ, ನಮ್ಮ ಅಪ್ಪಾಜಿ ಹೇಳೋರು ಬಂದು ಸರ್ತಿಗೆಲ್ಲನೂ ಹೇಳೋರು.
ಇವಾಗ
ಹೇಳಬೇಕು ಅಂದರೆ ನಾನು ನನ್ನ ಮಗಳು ಫಾರಮ್ ಕೋಳಿನೇ ಆಯ್ಕೆ ಮಾಡೋ ಅಂಥದ್ದು ಫ್ರೆಂಡ್ಸ್. ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಈ ಫಾರಮ್ ಕೋಳಿಯಿಂದ ಬಿರಿಯಾನಿ ಮಾಡಿ. ಬಟ್ ಆದರೆ ಸಪ್ರೇಟಾಗಿ ಒಂದ್ಸಲ ಚಿಕನ್ನ ಬೇಯಿಸ್ಕೋಬೇಕಾಗುತ್ತೆ. ಅಂದರೆ ಬೈಲರ್ ಕೋಳಿ ಥರ ಈಸಿಯಾಗಿ ಆಗೋದಿಲ್ಲ, ಅದೊಂದೇ ಪ್ರಾಬ್ಲಮ್ಮು. ನೋಡ್ಕೊಂಡು ತಾಳ್ಮೆಯಿಂದ ಮಾಡಿದರೆ ಈ ಒಂದು ಚಿಕನ್ ಫಾರಮ್ ಕೋಳಿಯಿಂದ ಮಾಡೋಂಥ ಬಿರಿಯಾನಿ ತುಂಬಾ ಚೆನ್ನಾಗಾಗುತ್ತೆ, ಟೇಸ್ಟಿಫುಲ್ಲಾಗಿ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಸುಮಾರು ಆಗೋಗ್ಬಿಟ್ಟಿದೆ. ಈಗ ಮಲ್ ವೈಟ್ ವೈಟ್ ಕಾಣ್ತಾ ಇದೆ, ಬಟ್ ಇದ್ರ ಮೇಲೆ ಬುಟ್ಟ ಬುಟ್ಟ ಇದ್ರೂ ಕೂಡ ಹೆಂಗೆ ಕಾಣ್ತಿದೆ ನನಗೆ. ರಾತ್ರಿ ಹೊತ್ತು ಮಲ್ಕೊಂಡ್ರೆ ಇಲ್ಲಿ ಒತ್ತುತ್ತೆ, ಹಂಗಾಗಿ ನನ್ನ ಸರ ಗಿರ ಕಿವಿ ಓಲೆ ಎಲ್ಲ ತೆಗ್ದಿಟ್ಟು ಮಲ್ಕೊಳ್ಳೋ ಅಭ್ಯಾಸ ನನಗೆ. ಹಾಗಾಗಿ ಲಿಪ್ಸ್ಟಿಕ್ ಒಂದು ರಿಮೂವ್ ಮಾಡಿಲ್ಲ ನಾನು, ಅದಾಗದೆ ಸ್ವಲ್ಪ ಹೋಗಿದೆಯೇ ಇದು ಲಿಪ್ಸ್ಟಿಕ್ಕು. ಆಶಾ ಊಟ ಮಾಡ್ತಿದ್ದಾಳೆ, ನಾನು ಊಟ ಮಾಡಬೇಕು ಅಂತ ತುಂಬಾ ನಿದ್ದೆ ಬರ್ತಾಯಿದೆ. ಡ್ರೆಸ್ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಮಲ್ಕೊಳ್ಳೋಂಥದ್ದು ನನಗೆ ನೆಲ ಸಿಕ್ಕರೆ ಸಾಕು ನನಗೆ. ಯಾಕಂದರೆ ರಾತ್ರಿ ನಾನು ರಾತ್ರಿ ಒಂದು ನಲ್ವತ್ನಾಲ್ಕಕ್ಕೆ ನಾನು ಎದ್ದಿದ್ದು, ಬೆಳಗಿನ ಜಾವ ಒಂದು ನಲ್ವತ್ನಾಲ್ಕಕ್ಕೆ ಎದ್ದು ನಾಲ್ಕು ನಲ್ವತ್ನಾಲ್ಕಕ್ಕೆ ಮಲ್ಕೊಂಡಿದ್ದಂಥದ್ದು. ಅಂತ ಅದು ನಿದ್ದೆ ಬರಲಿಲ್ಲ ಯಾಕೋ. ಹಂಗಾಗಿ ನಂಗೆ ಇವಾಗ ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಮಲ್ಕೋಬೇಕು. ಅದಕ್ಕೆ ವೀಡಿಯೋನ ಹಿಂಗೆ ಮೇಕಪ್ ಗೀಕಪ್ ಏನಿಲ್ಲ, ಎಲ್ಲ ಮೇಕಪ್ ಗೀಕಪ್ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ದೀನಿ. ಮೇಕಪ್ ಗೀಕಪ್ ಎಲ್ಲ ರಿಮೂವ್ ಮಾಡಿ ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you, lots of love.